ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ 15ನೇ ದಿನದ ಯೋಗ ಈ ರೀತಿಯಾಗಿದೆ. ಶಾಂತಿಯನ್ನು ಸ್ವಧರ್ಮವನ್ನಾಗಿ ಮಾಡಿಕೊಳ್ಳುವ ಯೋಗವೂ ಇದಾಗಿದೆ. ಕಿವಿಯ ಮೇಲೆ ಹಾಡುಗಳು ಬೀಳುತ್ತಿರಲಿ, ಕಣ್ಣಿನ ಮುಂದೆ ದೃಶ್ಯಗಳು ಓಡುತ್ತಿರಲಿ, ಅನೇಕರ ಮಾತುಕತೆಗಳು ನಡೆಯುತ್ತಿರಲಿ, ಊಟಗಳು ನಾಲಿಗೆ ಸವಿಯುತ್ತಿರಲಿ, ಸ್ಪರ್ಶಗಳು ಚರ್ಮವನ್ನು ಸೋಕಿಸುತ್ತಿರಲಿ, ಏನೇ ಆದರೂ ಕೂಡ ನಾನು ಶಾಂತ ಸ್ವರೂಪ ಆತ್ಮನೆಂಬುದು ಸ್ಮೃತಿಯಲ್ಲಿರಲಿ. ಹೇಗಪ್ಪ ಇದು ಸಾಧ್ಯ ಅಂತೀರಾ? ಉದಾಹರಣೆಗಳ ಮೂಲಕ ಹೇಳ್ತೇನೆ. ಮನೆಯಲ್ಲಿ ನಾವು ಮಾತಾಡ್ತಾ ಇರ್ತೇವೆ, ಯಾರೋ ನಿಮ್ಮನ್ನು ಮಾತಾಡಿಸ್ತಾ ಇರ್ತಾರೆ, ಮಾತುಗಳು ಬಾಯಿಂದ ಹೊರಡ್ತವೆ ಅಥವಾ ಮನದಿಂದನೇ ಹೊರಡ್ತವೆ. ಆದರೂ ಕೂಡ ಅಂತರ್ಮನದಲ್ಲಿ ಸಂಪೂರ್ಣ ಸ್ತಬ್ಧತೆ ಇರಬೇಕು, ಶಾಂತಿ ಇರಬೇಕು. ಗೀತೆಗಳು ಓಡುತ್ತಿರಲಿ, ದೃಶ್ಯಗಳು ನಡೆಯುತ್ತಿರಲಿ, ಅಂತರ್ಮನದಲ್ಲಿ ಸಂಪೂರ್ಣ ಶಾಂತತೆ ಇರಬೇಕು. ಈ ಮಾತುಗಳನ್ನು ಹೇಳುತ್ತಲೂ ಕೂಡ ನಾನು ಅಂತರ್ಯದಲ್ಲಿ ಸಂಪೂರ್ಣ ಶಾಂತವಾಗಿದ್ದೇನೆ. ನಡೆಯುತ್ತಾ ಓಡಾಡುತ್ತಾ ಈ ರೀತಿಯ ಶಾಂತಿಯ ಅನುಭೂತಿಯಾಗಬೇಕೆಂದಾಗ ಮೊದಲು ನಾವು ಯೋಗದಲ್ಲಿ ಕುಳಿತುಕೊಂಡು ಆಂತರ್ಯದಲ್ಲಿ ಇರುವಂತಹ ಆಳವಾದ ಶಾಂತಿಯನ್ನು ಮೌನವಾಗಿ ಅನುಭವಿಸಬೇಕು. ಕಮೆಂಟ್ರಿ ಮಾಡ್ಕೋಬೇಡಿ ಈ ಸಮಯದಲ್ಲಿ, ಕೇವಲ ಸುಮ್ಮನಿದ್ದುಕೊಂಡು ಒಳಗಡೆ ಇರುವಂತಹ ಆ ಶಾಂತಿಯನ್ನು ಮುಟ್ಟಬೇಕು. ನಾವು ಶಾಂತವಾಗಿದ್ದೇನೆ ಅಂತಲೂ ಹೇಳ್ಕೊತ ಕುತ್ಕೋಬಾರ್ದು. ಅಲ್ಲಿ ಒಳಗಡೆ ಶಾಂತಿ ಆಲ್ರೆಡಿ ಇದೆ. ಭ್ರುಕುಟಿಯ ಗುಹೆಯಲ್ಲಿ ಇರುವ ಆತ್ಮನಲ್ಲಿ ಶಾಂತಿ ಇದೆ. ನಾನು ಆ ಭ್ರುಕುಟಿಯ ಗುಹೆ ಒಳಗೆ ಹೋಗಬೇಕು. ಅದಕ್ಕೆ ದಯವಿಟ್ಟು ಯಾರು ಕಮೆಂಟ್ರಿ ಹೇಳ್ಕೋಬೇಡಿ. ನಾನು ಶಾಂತ ಸ್ವರೂಪ ಆಗಿದ್ದೇನೆ, ಪರಮಾತ್ಮನಿಂದ ಶಾಂತಿಯ ಕಿರಣ ಬರ್ತಾ ಇದೆ, ಆ ರೀತಿ ಹೇಳ್ಕೋಬೇಡಿ. ಮೊದಲು ಒಳಗಿರುವ ಶಾಂತಿಯನ್ನು ಮುಟ್ಟೋವರೆಗೂ ಸೈಲೆನ್ಸ್, ಮೌನವನ್ನು ಆವರಿಸಬೇಕು, ಮನಸ್ಸಿನ ಮೌನವನ್ನು ಆವರಿಸಬೇಕು. ಬೇಕಿದ್ದರೆ ಅದಕ್ಕೋಸ್ಕರ ಉಸಿರಾಟದ ಮೇಲೆ ಗಮನ ಕೊಡುತ್ತಾ ಹೋಗಿ.
ಆಮೇಲೆ ಸಂಕಲ್ಪಗಳು ನಿಲ್ಲುತ್ತೆ. ಸಂಕಲ್ಪಗಳು ನಿಂತ ಮೇಲೆ ಸುಮ್ಮನೆ ಕೂತ್ಕೊಳ್ಳಿ. ಆಂತರ್ಯದಲ್ಲಿ ಇರುವಂತಹ ಶಾಂತಿ ನಿಮಗೆ ಅನುಭೂತಿಯಾಗತ್ತೆ. ಇನ್ನೂ ಹೆಚ್ಚು ಹೆಚ್ಚು ಹೊತ್ತು ಕೂತ್ಕೊಳ್ಳಿ. ಶಾಂತಿ ಶಾಂತಿ, ಇನ್ನೂ ಹೆಚ್ಚು ಶಾಂತಿಯ ಅನುಭವ ಆಗುತ್ತದೆ. 2,500 ವರ್ಷಗಳಿಂದ ನಾವೇನು ಕಳ್ಕೊಂಡಿದ್ದೀವಿ, ಆ ಶಾಂತಿಯ ಅನುಭೂತಿಯಾಗತ್ತೆ. ಮತ್ತು ಯಾರೆಲ್ಲ ಶಾಂತಿಯನ್ನು ಹುಡುಕ್ತಾ ಇದ್ದಾರೆ ಅವರಿಗೆ ಆಟೋಮೆಟಿಕ್ಕಾಗಿ ನಮ್ಮಿಂದ ಶಾಂತಿ ಹೊರಹೊಮ್ಮುತ್ತದೆ. ಯಾವಾಗ ನಾನು ಈ ಆಳವಾದ ಶಾಂತಿಯನ್ನು ಅನುಭವ ಮಾಡ್ತೇನೆ, ಆಗ ನನ್ನ ಫ್ರೀಕ್ವೆನ್ಸಿ, ಬಾಬಾರವರ ಫ್ರೀಕ್ವೆನ್ಸಿ ಒಂದೇ ಆಗಿಬಿಡುತ್ತದೆ. ಆಗ ಬಾಬಾರವರ ಜೊತೆಗೆ ನನ್ನ ಕನೆಕ್ಷನ್ ಥಟ್ಟನೆ ಆಗಿಬಿಡುತ್ತದೆ. ಯಾವಾಗ ನಾವು ರೇಡಿಯೋದು 91.1 FM ಅಂತ ನಂಬರ್ 91.1 ಅಂತ ಹೊಡಿತೀನಿ, ಆವಾಗ FM, red FM ಹಾಡುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ರೀತಿ ನಾನು ಸಂಪೂರ್ಣ ಆಳವಾದ ಶಾಂತಿಯನ್ನು ಅನುಭವ ಮಾಡ್ತಾ ಇದ್ದಂತೆ ಬಾಬಾರವರ ಜೊತೆಗೆ ಒಂದಾಗಿ ಬಿಡುತ್ತೇನೆ, ಲವಲೀನನಾಗುತ್ತೇನೆ. ಆಗ ನಿರಂತರವಾಗಿ ಶಾಂತಿಯ ಇನ್ನೂ ಆಳವಾದ ಅನುಭೂತಿ ಮಾಡಲಿಕ್ಕೆ ಬೇಕಾದಷ್ಟು ಶಾಂತಿ ಬಾಬಾರಿಂದ ಬರುತ್ತಾ ಹೋಗುತ್ತದೆ. ಇಷ್ಟು ಅಗಾಧವಾದ ಶಾಂತಿ ತಾನೇ ತಾನಾಗಿ ಇಡೀ ವಿಶ್ವಕ್ಕೆ, ಇಡೀ ಬ್ರಹ್ಮಾಂಡಕ್ಕೆ ಹರಡುತ್ತೆ. ಇಲ್ಲಿ ಗಮನಿಸಿ, ನಾನೆಲ್ಲೂ ಕೂಡ ನಾನು ಬಾಬಾರಿಂದ ಶಾಂತಿ ತಗೋತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲ, ಬ್ರಹ್ಮಾಂಡಕ್ಕೆ ಶಾಂತಿ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲ. ಯಾಕೆಂದರೆ ನಾನು ಅದರ ಸ್ವರೂಪವಾಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನನ್ನೊಳಗಿರುವ ಆ ಶಾಂತಿಯನ್ನು ಗಮನಿಸಬೇಕು ಅಷ್ಟೇ. ನಾವು ಗಮನಿಸೋಣ, ಕೊಡೋದು ತಗೊಳ್ಳೋದು ಇಟ್ಕೊಳ್ಳೋದು ಬೇಡ, ಗಮನಿಸೋಣ. ಆಲ್ರೆಡಿ ಇದೆ, ಬಾಬಾ ಹೇಳಿದ್ದಾರೆ, ನಮ್ಮೊಳಗೆ ಎಲ್ಲವೂ ಇದೆ, ಶಾಂತಿ, ಜ್ಞಾನ, ಪ್ರೇಮ ಎಲ್ಲವೂ ಇದೆ. ನಾನು ಅದನ್ನು ಮುಟ್ಟಬೇಕು ಅಷ್ಟೇ. ಮುಟ್ಟಿದ ತಕ್ಷಣ ಅದರ ಸ್ವರೂಪ ಆಗಿಬಿಡ್ತೇನೆ. ಇದೇ ಇಂದಿನ ನಮ್ಮ ಯೋಗ. ನೀವು ಎಷ್ಟೊತ್ತಾದರೂ ಮಾಡಿ, ಆ ಶಾಂತಿಯನ್ನು ಮುಟ್ಟಿ. ಒಂದೇ ಸರಿ ಸಾಕಾಗ್ತಾ ಇಲ್ಲ ಅಂದರೆ ಬಿಟ್ಟು ಬಿಟ್ಟು ಮಾಡಿ. ಏಕೆಂದರೆ ಸಂಕಲ್ಪಗಳನ್ನ ಸಂಪೂರ್ಣ ನಿಲ್ಲಿಸೋದು ಅಷ್ಟು ಸುಲಭದ ಮಾತಲ್ಲ. ಮುಂಚೆ ಏನೇನೋ ಚಿಂತೆ ಮಾಡ್ತಾ ಇದ್ವಿ, ಅದಕ್ಕೆ ಬಾಬಾರವರು ಶುಭ ಕಾಮನೆಗಳನ್ನು ಕೊಟ್ಟು ಕೊಟ್ಟು ಸಕಾರಾತ್ಮಕವಾಗಿ ನಮ್ಮ ಸಂಕಲ್ಪವನ್ನು ತಿರುಗಿಸಿದ್ದಾರೆ. ಈಗ ಸಕಾರಾತ್ಮಕ ಸಂಕಲ್ಪಗಳಿಂದ ಸಂಪೂರ್ಣ ನಿರ್ಸಂಕಲ್ಪ ಸ್ಥಿತಿಗೆ ಬಂದು ಶಾಂತಿಗೆ ನಾವು ಕುಳಿತುಕೊಳ್ಳಬೇಕು, ನಮ್ಮ ಸ್ವಧರ್ಮವನ್ನು ಕಂಡುಕೊಳ್ಬೇಕು. ಇನ್ನು ವ್ಯವಹಾರದಲ್ಲಿ ನಾವು ಇಡೀ ದಿನ ಎಲ್ಲರ ಜೊತೆಗೆ ಮಾತಾಡ್ತಾ ವ್ಯವಹರಿಸುತ್ತಾ ಆಂತರ್ಯದಲ್ಲಿ ಶಾಂತಿಯನ್ನೇ ಇಟ್ಟುಕೊಂಡು ಶಾಂತಿಯ ಅನುಭವ ಮಾಡುತ್ತಾ ಕಾರ್ಯಗಳನ್ನು ಮಾಡೋಣ. ಇದ್ರ ಜೊತೆಗೆ ಸ್ವಮಾನವನ್ನು ಬರೆಯಲೇಬೇಕು. ನಾನು ಸಂಪೂರ್ಣ ಅವ್ಯಕ್ತ ಫರಿಷ್ಠ ಆತ್ಮ ಆಗಿದ್ದೇನೆ. ಇದು ಇಂದಿನ ಟಾಸ್ಕ್. ಓಂ ಶಾಂತಿ.